Hi guys,
Welcome back to ಹೇಳು
welcome back to
my channel, our channel.
my channel, our channel.
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಬಿಡ್ಲೆ ಹಣ್ಣಾಗಿಲ್ಲ ಅದು. ಅಲ್ಲಿ ಅದಿರೋದು ಮೇಲ್ಗಡೆ ಕೊಂಬೆಲಿ. ನಿನ್ನ ಮಕ್ಕೆ ನಡಿ ಮುಚ್ಕೊಂಡು. ಏಜ್ ಎಷ್ಟು ಇವನಿಗೆ? 26. ನಿನ್ನೆ ಒಂದು ಇಯರ್ ಕಮ್ಮಿ ಹೇಳಿದೆ.
ಓಯ್, 25 ಏನಂದು ಜಾಸ್ತಿ ಹೇಳ್ಬೇಡ.
Guys, hi guys, welcome back to Mr Mysuru YouTube channel. Guys, ಇವತ್ತು ರನ್ನಿಂಗ್ಗೆ ನಾನು ನನ್ನ ಫ್ರೆಂಡ್ ಇಬ್ಬರು ಬಂದಿದ್ದೀವಿ ಕ್ಯಾಂಪಸ್ಗೆ.
Hi guys,
Welcome back to ಹೇಳು
welcome back to
my channel, our channel.
my channel, our channel.
ಆಯ್ತು, ಆಮೇಲೆ
So ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ನಾನಂತೂ ಚೆನ್ನಾಗಿದ್ದೀನಿ,
ನಾನಂತೂ ಚೆನ್ನಾಗಿದ್ದೆ, ನೀವು ಹೇಗಿದ್ದೀರಾ?
ಅವರು ಚೆನ್ನಾಗಿರ್ತಾರೆ.
ಓಕೆ ಗೈಸ್, ರನ್ನಿಂಗ್ ಮುಗಿಸೋಟ್ ಸಿಗೋಣ.
ಹಾಂ, ರನ್ನಿಂಗ್ ಮುಗಿಸ್ಕೊಂಡಲ್ಲ, ರನ್ನಿಂಗ್ ಮಧ್ಯದಲ್ಲೇ ಸಿಗೋಣ ಗೈಸ್. ಇವನು ಏನೇನೆಲ್ಲ ಕಿತಾಪತಿ ಮಾಡ್ತೀನಿ ಅಂತ ಎಲ್ಲ ತೋರಿಸ್ತೀನಿ. ಇವನು ಮಾಡೋ ಕಿತಾಪತಿಗಳನ್ನೆಲ್ಲ ಪ್ರತಿಯೊಂದನ್ನು ನಾನು ಕ್ಯಾಪ್ಚರ್ ಮಾಡ್ತೀನಿ ಗೈಸ್. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಗೈಸ್, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೇಗೆ ಇರಲಿ ಗೈಸ್. ಗೈಸ್, ಇವನ್ನ ರನ್ನಿಂಗ್ ಮಾಡು ಅಂತ ಅಂದ್ರೆ ಬರೀ ಇಷ್ಟು ದೂರ ಓಡ್ದ ಮತ್ತೆ ತಿರ್ಗಾ ನಡ್ಕೊಂಡೋಯ್ತಾನೆ. ಹಾ ಚಲೋ,
ನೀನು
ನೀನ್ ಚಲೋ, ನೀನ್ ಓಡ್, ನೀನು ಹೊಟ್ಟೆ ಕರಗ್ಸು ಫಸ್ಟು.
ನೀನು ಬಾರಲ್ಲ, ನಾನು ಹೊಟ್ಟೆ ಹೊಲ್ತೀನಿ.
ಗಾಯ್ಸ್, ನಾನು ನಡ್ಕೊಂಡೆ ಅವನ ಜೊತೆ ಮ್ಯಾಚ್ ಮಾಡ್ತಾ ಇದ್ದೀನಿ, ಅವನು ಓಡ್ಕೊಂಡು ಸಹ ಮುಂದೆ ಹೋಗ್ತಿಲ್ಲ ನೋಡಿ. ಇಷ್ಟೇ ಒಂದು ಕತೆ.
ರನ್ನಿಂಗ್ ಆಗಲ್ಲ ಗೈಸ್, ಕಾಲು ನೋವು ತುಂಬ.
ರನ್ನಿಂಗ್ ಆಗಲ್ವಂತೆ, ಇನ್ನೇನಾಗುತ್ತೆ?
8 ಅವರ್ಸ್ ಡ್ಯೂಟಿ ಮಾಡಿರ್ತೀನಿ ನಿಂತ್ಕೊಂಡೆ.
ಹಾ,
ರನ್ನಿಂಗ್ ಸದ್ಯಕ್ಕಿಲ್ಲ, ಇನ್ನು 3 days 2 days
ಮತ್ತೆ ಇನ್ಯಾವಾಗ ಬಾಡಿ ಕರಗ್ಸೋದು ನೀನು? ಬಾಡಿಗೆ ನೀನು ಸ್ಟ್ರೈನೇ ಮಾಡ್ಲಿಲ್ಲ ಅಂದ್ರೆ, ಫ್ಯಾಟ್ ಬರ್ನ್ ಮಾಡ್ಲಿಲ್ಲ ಅಂದ್ರೆ,
ಆಲ್ರೆಡಿ ಮುಗ್ದು ಆ ಬಾಡಿ ಕರ್ಕೊ.
ಹಾ ಹೋ ತೋರ್ಸು ಬಾಡಿನ, ಕರ್ಗೋಗೈತೆ ಹೊಸಿ ಎಲ್ಲ. ಗಾಯ್ಸ್, ಗುಡಾಣ ಗುಡಾಣ ಇದ್ದಂಗೆ ಐತೆ ಅವನ ಹೊಟ್ಟೆ, ಗುಡಾಣದ ಹೊಟ್ಟೆ. ಅದ್ರಲ್ಲಿ ಬಾಡಿ ಕರ್ಗೋಗೈತೆ ಅಂತ ಬರೀ ಸುಳ್ಳನೆ ಹೇಳ್ತಾನೆ. ನಾವು ಕೆಲಸ ತಗೊಂಡು ನಿನ್ಗೊಂದು ಅಂಗಡಿ ಹಾಕೊಡ್ಬೇಕಾ? ಮಾತಾಡೀಗ.
ಅವೆಲ್ಲ ವಿಡಿಯೋ ಬಿಟ್ಬಿಡು.
ಅಲ್ಲ, ಕ್ಯಾಮ್ರಾದ ಹಿಂದೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಿ, ಕ್ಯಾಮ್ರಾ ಆನ್ ಆಯ್ತು ಅಂತಂದ್ರೆ ಯಾಕೆ ಮಾತಾಡಲ್ವಲ್ಲ?
ಏನ್ ಮಾತಾಡ್ಬೇಕು ಹೇಳು, ಮಾತಾಡ್ತೀನಿ.
ಹೇಳು, ನಮ್ಮ ಯೂನಿವರ್ಸಿಟಿ ಬಗ್ಗೆ ಹೇಳು ಏನಾದ್ರು.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು? ಯಾವ ಇವು ಇವೆಲ್ಲ?
ಹೆಂಗ ಅನ್ನಿಸ್ತಿದೆ ಫೀಲು ನಿನ್ಗೆ?
ಕತ್ತಾಗೈತೆ ಗುರು,
ಸಖತ್ತಾಗಿ ಅಂದ್ರೆ ಹೆಂಗೆ?
ನೋಡಕ್ಕೆ ಸುಂದರವಾಗಿ, ಮೈಂಡ್ಗೆ ಫ್ರೆಶ್ ಅಪ್ ಆಗಿ.
ಸ್ಪೆಕ್ಸಾ ಅದೇ ಕಣ್ಣು ಕುಂಡುವ ನಿನಗೆ?
ಸಿಸ್ಟಮ್ ನೋಡಿ ನೋಡಿ ನಂಗೆ ಆಗಿದ್ದದ.
ಗೈಸಿ, ನನ್ನ ಮಗ ವಾಕಿಂಗ್ ಹೋಗ್ತೀನಿ ಅಂತೇಳಿ ಬಂದ. ಒಂದು ರೌಂಡ್ ಹೋಗಿದ್ದು ಬರ್ತೀನಿ ಕೂತಿರು ಅಂತೇಳಿ ಹೋದವನು ಪತ್ತೆನೇ ಇಲ್ಲ. ಅಲ್ಲೆಲ್ಲಾದ್ರೂ ಹೋಗಿ ಕೂತಿರ್ತಾನೆ.
ಯಾಕಂದ್ರೆ ಜೊತೆಲಿದ್ರೆ ಗೊತ್ತಲ್ಲ, ಟಾರ್ಚರ್ ಕೊಡ್ತಾನೆ, ಓಡು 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 ಅಂತಾನೆ ಅಂತ. ತೋರಿಸ್ತೀನಿ ನೋಡಿ ಹೆಂಗೆ ಬರ್ತಾವನಂತ. ನೋಡಿ ಗಾಯ್ಸ್, ಮೊಬೈಲ್ ಬಿಟ್ಟಿರೋದೇ ಲೈ ಪ್ರಾಣಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಕಾಯಿ ಕಿತ್ಕೋಗಲ್ಲ ಮನೆಗೆ.
ಹಾಂ, ಕಾಯಿ ಕಿತ್ಕೊಂಡೋಗಿ ಹೊಡಿತಾರೆ ಕ್ಯಾಂಪಸ್ ಅವ್ರು ಬಂದು.
ನಂದೇ ಇಲ್ಲ ಇದು.
ಬರೀ ಕದಿಯ ಬುದ್ಧಿ, ಕಳ ಬುದ್ಧಿನೇ ಗಾಯ್ಸ್ ಇರೋದು ಇಂಥ. ಬರೀ ಕಳ ಬುದ್ಧಿನೇ ಇರೋದು.
ರಾಜು ನನಗೆ ಬರ್ಕೊಟ್ರದು 300 ಎಕರೆ.
ಏನ ಏನ
ರಾಜು ನನಗೆ ಬರ್ಕೊಟ್ರದು ಇದ.
ಫುಲ್ಲು
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ರಾಜು ನನಗೆ ಬರ್ಕೊಟ್ರದು ಇದ ಫುಲ್ಲು.
ಫುಲ್ಲು ಫುಲ್ 300 ಎಕರೆ ಇವನಿಗೆ ಬರ್ಕೊಟ್ಟವ್ರೆ.
ಮೈಸೂರು
ಮೇ ಬಿ ಇವನು ಸಂಜೆ ಮಲಗಿದಾಗ ಕನ್ಸ್ಕಂಡ ಅನ್ಸುತ್ತೆ. ನಿನ್ಗೆ ಒಬ್ಬನಿಗೆ 300 ಎಕರೆ ಬರ್ಕೊಟ್ಬಿಟ್ಟು ಬಾರಿಯವ್ರಿಗೆ ಬಾಕಿಯವ್ರಿಗೆ.
ನಿಮ್ಮದು ಅರ್ಧ ನಿಂಗೆ ಒಂದು 10 ಎಕರೆ ಬರ್ಕೊಟ್ಟಿದ್ದೀನಿ.
ನೀನು ಬರೀ ಡವ್ಗಳು ಇಂಥವೇ. ಹಾಂ, ಅಪ್ ಮುರ್ದಾಕ್ತೀವಿ ಸರ್ಕಲ್ ಫುಲ್ ಮೇಲೋಗ್ಲ ಅಲ್ಲಾಡ್ಸಕ್ ಆಯ್ತಲ್ಲ ಆ ಬಾಡಿ, ದನ ದನ ಬೆಳೆಸ್ಕೊಂಡಂಗ್ ಬೆಳೆಸ್ಕೊಂಡವನ ಬಾಡಿನ.
ರನ್ನಿಂಗೆಲ್ಲ ಕಂಪ್ಲೀಟ್ ಆಯಿತು.
Congratulation brother.
Next processing exercise ಮುಗಿಸ್ಕೊಂಡು, ಬಟ್ ನಾನು ಊರಿಗೆ ಹೋಗ್ಬೇಕು ಇವತ್ತು. ಅಮ್ಮ ಊರಿಗೆ ಬೇರೆ ಹೇಳ್ತಿದ್ದಾರೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ರನ್ನಿಂಗೆಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಎಕ್ಸಸೈಸ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ.
ನಾನು ಹಾಸ್ಟೆಲ್ಗೆ ಹೋಗ್ತೀನಿ ಗಾಯ್ಸ್, ಇವನು ಮನೆಗೆ ಹೋಗ್ತಾನೆ.
ಇನ್ನು ಮನೆಗೆ ಹೋಗ್ತೀನಿ. ತಪ್ಪಾಯ್ತು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಒಯ್ಯಾರೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಯ್ಯಾರೆ.
ಹಾಡು ಹೇಳು. ನೀನು ಇದಕ್ಕೆ ಸೇರ್ಕೊಂಡಿದ್ದಲ್ಲ ಡ್ರಾಮಾಗೆ.
ನಾಟಕದ
ಡ್ರಾಮಾದೊಂದು ಸಾಂಗ್ ಹೇಳು ಗೈಸ್. ಇವನು ಇವಾಗ 1 ಇಯರ್ ಬ್ಯಾಕ್ ಇವ್ರ ಊರಲ್ಲಿ ಒಂದು ಡ್ರಾಮಾ ಇತ್ತು. ಅಂದ್ರೆ ಯಾವ್ದು ಹಬ್ಬ ಅದು?
ಹೋಳಿ ಹಬ್ಬ.
ಹಾ, ಓಕ್ಲಿ ಹಬ್ಬ ಇತ್ತು ಅಂತೇಳಿ ಅದಕ್ಕೆ ಡ್ರಾಮಾಗೆ ಸೇರ್ಕೊಂಡಿದ್ದ.
ಆಯ್ತು, ಆಮೇಲೆ
ಬರಲ್ಲ
ನೀನು
ಏನದು ವೈ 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 ಅಂತ ಇದೆ, ಜೋರಾಗಿ ಹೇಳು.
ನಿನ್ನ ಮನದಲ್ಲಿ ತುಂಬಿರ ಜೇನು, ನಿನ್ನ ಮನಸ್ಸಿನ ಕಳವಳವೇನು ಪ್ರಿಯ
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು? ಯಾವ ಇವು ಇವೆಲ್ಲ?
ಪ್ರಿಯ, ನಿನ್ನ ಮನದಲ್ಲಿ ತುಂಬಿರ ಜೇನು, ನಿನ್ನ ಮನಸ್ಸಿನ ಕಳವಳವೇನು, ಬಾಯನ್ನ ಪ್ರೇಮ ರಮಣ, ನಲಿಯುವ ಬಾಯನ್ನ ಸುಗುಣ, ಬಾಯನ್ನ ಪ್ರೇಮ ರಮಣ.
ಹ್ಮ್. ಏನ್ಲಾ ಮಾಡ್ತಾ ಇದೀಯಾ?
ಹುಷಾರು ಕಳು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾವ್ದಾದ್ರು ಒಂದನ್ನು ಕಂಪ್ಲೀಟಾಗಿ ಮಾಡ್ಲಾ?
ಮೂರು ಆಯ್ತವಲ್ಲ
ಹ್ಞೂ, ಮೂರು ಆಯ್ತವೆ. ಬರೀ ಒಂದೊಂದ್ಸಲ ಹಿಂಗೆ ಅಂದ್ಬಿಟ್ಟು ಕೈಯ ಮುಗಿಸ್ಬಿಡು ಅಲ್ಲಿಗೆನೆ.
ಇದು ಎಕ್ಸ್ಪೆಂಡ್ ಆಯ್ತಾ ಬಾಡಿ.
ಏನಾಯ್ತದೆ? ಎಕ್ಸ್ಪೆಂಡು ಆಯ್ತದೆ, ಮಾಡು. ಭರತನಾಟ್ಯ ಮಾಡಬೇಡ, ಯಾವ್ದಾದ್ರು ಒಂದನ್ನು ಮಾಡು ಕರೆಕ್ಟಾಗಿ.
ಇದು ಆಕ್ಚುಲಿ ಚೆನ್ನಾಗಿ.
ಆಕಾಶ ನೋಡು ಮೇಲೆ.
ಸಾಕು ಇಷ್ಟು ಬಿಡ್ಬೋಣ.
ಮುಚ್ಕೊಂಡು ಬೇರೆದು ಮಾಡ್ಲಾ? ಬರೀ ಇದೇ ನಿನ್ನ ಹಣೆ ಬರ. ಬಾ ಇಲ್ಲೇ ಮಾಡು.
ಏನ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಏನು ಸ್ವಚ್ಛ ಭಾರತ್ ಮಾಡ್ತಾಯಿದೀಯಾ? ಇಲ್ಲೇ ನೀರು ಮಾಪೆಲ್ಲ ಇಟ್ಬಿಟ್ಟಾರ, ಒರೆಸ್ಬಿಡ್ಲಾ ತೆಗಿ. ಹೆಂಗ ಅವರಿಗೆ ಕೆಲಸ ಕಮ್ಮಿ ಆಯ್ತದೆ ಸ್ವಲ್ಪ. ನೀ ಸಮಾಜ ಸೇವೆ ಅಂದರೆ ಇದು
ಬಾ ಕೋಳಿ ಕಸ್ತಾನ.
ಬಿಡು. ನೆಕ್ಸ್ಟು ಎಲೆಕ್ಷನ್ ಬರುತ್ತಲ್ಲ, ಆಗ ನಿನಗೆ ಪಕ್ಕಾ ಟಿಕೆಟ್ ಕೊಡಿಸುವ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಹ್ಞೂ ಬಿಡ್ಲ ಸಾಕು, ಹೊಟ್ಟೆ ಒಳಗಡೆ ಇರೋ ಕರಳೆಲ್ಲ ಈಚೆಗೆ ಬಂದ್ಬಿಟ್ಟದ ಮೇಲೆ. ಗೈಸ್, ಇವನ ಕತೆ ನೋಡಿ.
ಓ ಆ ಥರ
ಎಕ್ಸಸೈಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಲ್ಕಂಡೇ ಫೋನಲ್ಲಿ ಮಾತಾಡ್ತಾವನೆ.
ಚೋಕಿ ಯಾಕಂತೀಯ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇದು ಪರಿಸ್ಥಿತಿ ಒಂದು.
ಆಯ್ತಾ ಕಾಪಿ? ಚೆನ್ನಾಗಿದೆ ಕಾಪಿ,
ನೋಡಿ ಚೆನ್ನಾಗೈತ ಕಾಫಿ.
ಚೆನ್ನಾಗಿದೆ ಅಣ್ಣ.
ಈ ಕೆಸರೊಳಗಡೆ ಎಮ್ಮೆ ಬಿದ್ಕೊಂಡು ಒದ್ದಾಡತ್ತಲ್ಲ, ಹಂಗೆ ಒದ್ದಾಡ್ತಾವನೆ.
ಎಣ್ಣೆ ಔಷಧಿ ಗಿಸ್ಕೊಂಡು ಕೊಂಡೋಗಿದ್ದೀನಿ.
ಲೋ, ನಿನ್ನ ಜನ್ಮಕ್ಕೆ ಸ್ವಲ್ಪನಾದ್ರೂ ನಾಚಿಕೆ ಐಕಿಲ್ವಾ? ಎಕ್ಸಸೈಸ್ ಮಾಡು ಅಂತಂದರೆ ಬಂದು ಫೋನಲ್ಲಿ ಮಾತಾಡ್ತಾವನೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಲೋಪರ್ ನನ್ನ ಮಗನೇ, ತುಳು ಸಾಯಿಸ್ಬಿಡ್ತೀನಿ ಎದ್ದು ಬಾ ಈಗ. ಗೈಸ್, ಇವನ್ನ ರನ್ನಿಂಗ್ ಕರ್ಕೊಂಬರೋದಕ್ಕೆ ನಾನು ಒಬ್ಬನೇ ಬಂದರೆ ಬೆಸ್ಟ್ ಅನ್ಸುತ್ತೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಬಡ್ಡಿ ಮಗ ಚಚ್ರಿ ಒದಿರಿ.
ಗೈಸ್ ನೋಡಿ, ಬರೀ ಇಂಥವೇ ಇವನು. ಎಕ್ಸಸೈಸ್ ಮಾಡು ಅಂದರೆ ನೆಟ್ಟು ಕಾಲು ಗಂಟೆನೂ ಸಹ ಎಕ್ಸಸೈಸ್ ಮಾಡಿಲ್ಲ. ಇಲ್ಲಿ ರೋಡಲ್ಲಿ ಒಳ್ಳೆ ಹುಚ್ಚು ಬಂದವನು ಕುಣ್ಕೊಂಡು ಹೋಗ್ತಾವನೆ. ಗೈಸ್, ಇವನು ಇವಾಗ ಏಜ್ ಎಷ್ಟು ಇವನಿಗೆ? 26. ನಿನ್ನೆ ಒನ್ ಇಯರ್ ಕಮ್ಮಿ ಹೇಳಿದೆ ಗೈಸ್, ನಿನ್ನೆ 1 ಇಯರ್ ಕಮ್ಮಿ ಹೇಳಿದೆ, ಇವನಿಗೆ 26.
ಓಯ್, 25 ಏನಂತ ಏಜ್ ಜಾಸ್ತಿ ಹೇಳ್ಬೇಡ.
ಇವಾಗ 26 ದಾಟಿ 27 ರನ್ನಿಂಗು ಆಯಿತಾ.
ಇಲ್ಲ ಗಾಯ್ಸ್, ನಾನು
ಇವನು ಇವಾಗ ಎಕ್ಸಸೈಸ್ ಮಾಡು ಬಾಡಿ ಕರಗಿಸು ಅಂತಂದ್ರೆ ಆಗಲ್ವಂತೆ.
ಸರಿ
ಎಂಥದದು ಡ್ಯಾನ್ಸಿಂಗ್ ಕ್ಲಾಸಿಗೆ ಸೇರಿಕೊಂಡು ಬಾಡಿ ಕರಗಿಸ್ತಾನಂತೆ. ಹೋಗ್ಬೇಕಾ ಡ್ಯಾನ್ಸ್ ಕ್ಲಾಸ್ಗೆ?
ಹೋಗ್ಬೇಕು ಗುರು, ನಂಗೆ ತುಂಬ ಇಷ್ಟ.
ಯಾಕೆ ಡ್ಯಾನ್ಸ್ ಮಾಡೋಕ್ಕೆ?
ಏ ಡ್ಯಾನ್ಸ್ ಮಾಡೋದು.
ಅಲ್ಲ, ನೀನೇನೋ ಡ್ಯಾನ್ಸ್ ಮಾಡ್ತಿದ್ದಿ, ಬಟ್ ನೋಡೋರು ಕಣ್ಣು ಉಳ್ಕೋಬೇಕಲ್ಲ.
ಹಾಗೆ ಹುಡುಗಿರು ಬರ್ತಾರಲ್ಲ, ಆಗ ನೋಡ್ತಾರೆ.
ಹಾಂ, ಹುಡುಗಿರು ಬರ್ತಾರಂತ ಹೋಯ್ತಿ ಅಷ್ಟೇ. ಗೈಸ್, ಇವನೇನೋ ಡ್ಯಾನ್ಸ್ ಮಾಡ್ತಾನೆ, ಬಟ್ ನೋಡೋರ್ ಕಣ್ಣು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಗೈಸ್, ವೀಡಿಯೋ ಮಾಡೋಣ ಅಂತ ಅಂದರೆ ನನಗೋಸ್ಕರ ಜೀವ ಕೊಡೋಕ್ಕೂ ರೆಡಿ ಅಂತಾನೆ. ಬಟ್ ಈಗ ಒಂದು ವಾರದ ಹಿಂದೆ ಒಂದು ವೀಡಿಯೋ ಹಾಕಿದ್ದೆ, ಅದರಲ್ಲಿ ಅವನದೇನೋ ಮಾತಾಡಿರೋದು ಸರಿಯಾಗಿ ಬಂದಿಲ್ಲ ಅಂಥೇಳಿ ಕಳ್ಳನ ಮಗ ಡಿಲೀಟೇ ಮಾಡಿಸ್ಬಿಟ್ಟ ಅದನ್ನು. ನಾನು ಮಾತಾಡೋದು ಸರಿ ಬಂದಿಲ್ಲ, ಅದನ್ನೇ ಅಪ್ಲೋಡ್ ಮಾಡಿದೀಯಾ, ನನಗೆ ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ ಇದ್ದಾರೆ ಹುಡುಗಿರು
ಆ ಬಚ್ಚನ್ ತಿನ್ಬೇಕು.
ಅಂತ. ಬಿಡ್ಲೆ ಹಣ್ಣಾಗಿಲ್ಲ ಅದು,
ಬದಲು
ಅಲ್ಲಿ ಅದಿರೋದು ಮೇಲ್ಗಡೆ ಕೊಂಬೆಲಿ.
ಕಲ್ಲು ಹೊಡಿತು ಮತ್ತೆ.
ನಿನ್ನ ಮಕ್ಕೆ ನಡಿ ಮುಚ್ಕೊಂಡು. ಲೇ, ಹಿಂಗೆಲ್ಲ ಯೂನಿವರ್ಸಿಟಿ ಪ್ರಾಪರ್ಟಿನ ಹಾಳು ಮಾಡಬಾರ್ಲೇ ಮಂಗ, ನಿನಗೆ ಮಂಡ್ಯಲ್ಲಿ ಸಾಮಾನುಂಟಾ? ಗೈಸ್, ಫೈನಲಿ ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಹಾಸ್ಟೆಲ್ ಕಡೆ ಹೋಗ್ತಾ ಇದ್ದೀವಿ. ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಮತ್ತೆ ಲೈಬ್ರರಿಗೆ ಬರಬೇಕು. ಗೈಸ್, ಇನ್ನೇ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಪೋರ್ಟ್ ಮಾಡಿ.